ನಮಸ್ಕಾರ ಪ್ರಿಯ ವೀಕ್ಷಕರೇ, I love you Bengaluru ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಸಿಟಿ ಮಾರ್ಕೆಟಲ್ಲಿದ್ದೀವಿ. ಸಿಟಿ ಮಾರ್ಕೆಟು ಅಂದ ತಕ್ಷಣ ಇದು ಬೆಂಗಳೂರು ಹುಟ್ಟಿದ ಜಾಗ ಅಂತ ನಮಗೆಲ್ಲ ನೆನಪಿಸ್ಕೋಬೇಕು. ಮೊದಲು ಬೆಂಗಳೂರು ಬೆಂದಕಾಳೂರು ಅಂತ ಒಂದು ಸಣ್ಣ ಹಳ್ಳಿ ಆಗಿತ್ತು, ಸಣ್ಣ ಹಳ್ಳಿ ಅಷ್ಟೇ. ಇಲ್ಲೆಲ್ಲ ನಾವೇನು ನಿಂತಿದ್ದೀವಲ್ಲ, ಇವೆಲ್ಲ ರೈತರ ಜಾಗ ಆಗಿದ್ದು, ರೈತರ ಹೊಲಮನೆಗಳಾಗಿದ್ದು. ಇಲ್ಲಿ ಇದು ಸಿದ್ದಿಕಟ್ಟೆ ಅಂತ ಒಂದು ಕೆರೆ ಆಗಿತ್ತು. ಸಿದ್ದಿಕಟ್ಟೆ ಅಂತ ಒಂದು ಕೆರೆ. ಮುಂದೆ ನೀವು ಮೆಜೆಸ್ಟಿಕ್ ಹೋದರೆ ಅದೊಂದು ಧರ್ಮಾಂಬುದಿ ಕೆರೆ, ಈ ಕಡೆ ಹೋದರೆ ಚಾಮರಾಜಪೇಟೆ ಕಡೆ ಹೋದರೆ ಅದೊಂದು ಕೆಂಪಾಂಬುದಿ ಕೆರೆ, ಈ ಕಡೆ ಯಡಿಯೂರು ಕಡೆ ಹೋದರೆ ಯಡಿಯೂರು ಕೆರೆ, ಚೆನ್ನಮ್ಮ ಕೆರೆ, ಆಮೇಲೆ ಲಾಲ್ಬಾಗಲ್ಲೊಂದು ಕೆರೆ, ಹೀಗೆ ಒಂದು 500ರಷ್ಟು ಕೆರೆಗಳನ್ನು ಕೆಂಪೇಗೌಡರು ಮತ್ತು ಆ ಗೌಡ್ರ ವಂಶಸ್ಥರು ಇಲ್ಲೆಲ್ಲ ಕಟ್ಟಿಸಿದ್ರು. ನಾವು ಗೌಡ್ರು ಕಟ್ಟಿಸಿದ್ರು ಅನ್ನೋದಕ್ಕಿಂತ ಇಲ್ಲಿ ಸುತ್ತಮುತ್ತ ರೈತರು ಸೇರ್ಕೊಂಡು ಆ ಥರದ್ದು ಮಾಡ್ತಾಯಿದ್ರು. ಇದು ಬೆಂಗಳೂರು ಮತ್ತು ಇದೇನು ಕಾಣ್ತಾ ಇದೆಯಲ್ಲ, ಬೆಂಗಳೂರು ಮತ್ತು ಮೈಸೂರಿಗೆ ಇರುವಂಥ ಒಂದು ಮುಖ್ಯವಾದ ರಸ್ತೆ ಇದು. ಈ ರಸ್ತೆ ಈ ಸಂಪರ್ಕ ಇರೋದ್ರಿಂದ ಇಲ್ಲಿ ನಿಧಾನಕ್ಕೆ ಮಾರುಕಟ್ಟೆ ಶುರುವಾಯಿತು ಅಂತ ಹೇಳ್ಬೋದು. ಅಂದರೆ ಸುತ್ತಮುತ್ತ ಕೋಲಾರ, ಕುಣಿಗಲ್ಲು, ತುಮಕೂರು, ಮೈಸೂರು, KR ಪೇಟೆ ಇಲ್ಲೆಲ್ಲ ರೈತರು ಇಲ್ಲಿ ತಂದು ಮಾರಾಟಕ್ಕೆ ಶುರು ಮಾಡಿದರು. ಆ ಕೆರೆ ಆಗಿತ್ತು ಅಂತ ಹೇಳಿದ್ನಲ್ಲ, ಒಂದು ಕಲ್ಯಾಣಿ ಅಂತ ಒಂದು ಕೆಂಪೇಗೌಡರ ಸಂಬಂಧಿಕರು ಸಿದ್ದಯ್ಯ ಅಂತೇಳಿ ಅವ್ರು ತೀರ್ಕೊಳ್ತಾರೆ. ಅವರ ನೆನಪಿಗಾಗಿ ಕಟ್ಟಿರೋ ಕೆರೆ ಸಿದ್ದಿಕಟ್ಟೆ ಕೆರೆ. ಆ ಕೆರೆ ನಿಧಾನಕ್ಕೆ ಏನಾಯಿತು ಅಂತಂದರೆ, ಇಲ್ಲಿ ಈ ಕೆರೆ ಅಂಗಳದಲ್ಲಿ ಇದು ನಿಮ್ಗೆ ಇನ್ನೊಂದು ಭಾಳ ಮುಖ್ಯವಾದ ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದಂದರೆ, ಈ ಕೆರೆ ಅಂಗಳ ಯುದ್ಧ ಭೂಮಿ ಕೂಡ ಆಗಿತ್ತು. ಪಕ್ಕದಲ್ಲೇ ನಮಗೆ ಇಲ್ಲಿ ಬೆಂಗಳೂರು ಕೋಟೆ ಇದೆ. ಆ ಕೋಟೆಯನ್ನು ಕಟ್ಟಿಸಿದವರು ಟಿಪ್ಪು ವಂಶಸ್ಥರು ಮತ್ತು ಬೆಂಗಳೂರು ಮೈಸೂರು ಒಡೆಯರ್ ವಂಶಸ್ಥರು. ಆ ಕೋಟೆ ಪಕ್ಕದಲ್ಲೇ ಟಿಪ್ಪು ಅವರ ಬೇಸಿಗೆ ಅರಮನೆ ಇದೆ. ಈ ಬೇಸಿಗೆ ಅರಮನೆಯಲ್ಲಿ ಇದ್ಕೊಂಡೆ ಟಿಪ್ಪು ಅವರು ಮೈಸೂರು ಒಡೆಯರು ಇಲ್ಲೆಲ್ಲ ಆಡಳಿತವನ್ನು ಮಾಡ್ತಾಯಿದ್ರು. ಈ ಆಡಳಿತ ಮಾಡೋ ಕಾಲಕ್ಕೆ ಬ್ರಿಟಿಷರು ಈ ಬೆಂಗಳೂರನ್ನು ವಶಪಡಿಸ್ಕೊಳ್ಳೋಕೆ ಬರ್ತಾರೆ. ವಶಪಡಿಸ್ಕೊಳ್ಳೋಕೆ ಬಂದಾಗ ಈ ಕೋಟೆ ದೊಡ್ಡ ಬೃಹತ್ತಾದ ಕೋಟೆ, ಈ ಸೈನಿಕರು, ಈ ರೋಷಾವೇಶ ಇದನ್ನೆಲ್ಲ ನೋಡ್ಕೊಂಡವರು ಈ ಬ್ರಿಟಿಷ್ ಸೈನ್ಯ ಇದೆಯಲ್ಲ, ಏನು ಮಾಡಬೇಕು ಅಂತ ವಾರಗಟ್ಟಲೆ ಇಲ್ಲಿ ಬೀಡ್ಬಿಟ್ಟಿರುತ್ತೆ. ಯುದ್ಧ ಮಾಡೋಕ್ಕೆ ಆಗದೆ, ಸೋಲ್ಸೋಕ್ಕಾಗದೆ ವಾರಗಟ್ಟಲೆ ಬೀಡ್ಬಿಟ್ಟಿರುತ್ತೆ. ಕೊನೆಗೆ ದಾರಿ ಕಾಣದೆ ಅವರು ಅದೇ ಅವ್ರ ಕುದುರೆ ಆನೆಗಳೆಲ್ಲ ಇಲ್ಲಿ ಆ ಕೆರೆಯಲ್ಲಿ ನೀರು ಕುಡಿಸೋದು, ಅಲ್ಲೇ ಅಡುಗೆ ಮಾಡೋದು, ಊಟ ಮಾಡೋದು, ಈ ಥರದ್ದು ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ದಾರಿ ಕೊನೆಗೆ ಒಂದಿನ ರಾತ್ರೋರಾತ್ರಿ ಟಿಪ್ಪುವಿನ ಸೈನ್ಯದ ಮೇಲೆ ಮೋಸದಿಂದ ಒಂದು ಯುದ್ಧ ಮಾಡಿಬಿಟ್ಟು ಅವ್ರನ್ನ ಸೋಲಿಸ್ತಾರೆ. ಸೋಲಿಸಿ ಬೆಂಗಳೂರನ್ನು ಬ್ರಿಟಿಷರು ವಶಕ್ಕೆ ಪಡ್ಕೊಳ್ತಾರೆ. ವಶಕ್ಕೆ ಪಡಿಸ್ಕೊಂಡ್ಮೇಲೆ ನಿಧಾನಕ್ಕೆ ಇದು 1791ರಲ್ಲಿ ಈ ಥರದ ಒಂದು ಯುದ್ಧ ಆಗೋದು. ಈ 91 ಅವರು ಬ್ರಿಟಿಷರು ವಶಪಡಿಸ್ಕೊಂಡ್ಮೇಲೆ ಈ ಕೆರೆಯನ್ನು ಅವರು ಮುಚ್ಚಿಬಿಟ್ಟು ಇಲ್ಲಿ ಒಳ್ಳೆ ಸಮತಟ್ಟಾದ ಪ್ರದೇಶ ಮಾಡಿಕೊಂಡು ಒಂದಿಷ್ಟು ರೈತರಿಗೆಲ್ಲ ಅಂದರೆ ಸುತ್ತಮುತ್ತ ರೈತರಿಗೆ ವ್ಯವಹಾರಸ್ಥರಿಗೆ ವ್ಯಾಪಾರ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ನಿಧಾನಕ್ಕೆ ಆ ರೀತಿ ಇಲ್ಲಿ ಸಂಪರ್ಕ, ರಸ್ತೆ ಸಂಪರ್ಕ ಇರೋದ್ರಿಂದ, ಸುತ್ತಮುತ್ತ ಕೆರೆಗಳಿರೋದ್ರಿಂದ ಈ ಮೆಜೆಸ್ಟಿಕ್ನಲ್ಲೇ ಧರ್ಮಾಂಬುದಿ ಕೆರೆಯಲ್ಲಿ ಆವಾಗ ದನದ ವ್ಯಾಪಾರ ಕೂಡ ನಡೀತದೆ. ಹಾಗೆ ಜನ ಹೋಗೋ ಬರೋದು ಇದನ್ನೆಲ್ಲ ಮಾಡ್ಕೊಂಡು ನಿಧಾನಕ್ಕೆ ಇಲ್ಲಿ ಏಷ್ಯಾದ ನಂಬರ್ 1 ಮಾರುಕಟ್ಟೆ, ಸಗಟು ವ್ಯಾಪಾರ ಮತ್ತು ಹೂವು ಹಣ್ಣುಗಳ ವ್ಯಾಪಾರ ನಿಧಾನಕ್ಕೆ ಇಲ್ಲಿ ಇಂಪ್ರೂವ್ ಆಗುತ್ತೆ. ಲಾಲ್ಬಾಗಲ್ಲಿ ಏನು ಪ್ರತಿ ವರ್ಷಕ್ಕೆ ಫಲಪುಷ್ಪ ಪ್ರದರ್ಶನ ನಡೀತಿದ್ದಲ್ಲ, ಆ ಥರ ಫಲಪುಷ್ಪ ಪ್ರದರ್ಶನ ಇಲ್ಲಿ ಕೂಡ ನಡೀತಿತ್ತು. ಮೈಸೂರು ಒಡೆಯರು ಇದು ಒಳ್ಳೆ ಜಾಗ ಅಲ್ಲ ಮಾರುಕಟ್ಟೆಗೆ ಅಂದ್ಕೊಂಡು 1925ರಲ್ಲಿ, ನೆನ್ಪಿಟ್ಕೊಳ್ಳಿ ವೀಕ್ಷಕರೇ, 1925ರಲ್ಲಿ ಮೊದಲ ಮಾರುಕಟ್ಟೆಯನ್ನು ಕಟ್ತಾರೆ. ಅದು ಕೆಂಪಗೆ ಒಂದು ದೊಡ್ಡ ಬೃಹತ್ತಾದ ವಿಶಾಲವಾಗಿರುವಂಥ, ಇಲ್ಲೆಲ್ಲ ಕುತ್ಕೊಳ್ಳಿಕ್ಕೆ ಬೆಂಚುಗಳು, ಗಿಡಗಳು, ಕುದುರೆ ಲಾಯ, ಕುದುರೆ ಕಟ್ಟಲಿಕ್ಕೆ ಕುದುರೆ ಲಾಯ, ಈ ಥರದ್ದೆಲ್ಲ ಮಾಡಿಬಿಟ್ಟು, ಮತ್ತು ಅಷ್ಟೇ ಅಲ್ಲದೆ ಮುಖ್ಯವಾಗಿ ಗಮನಿಸಬೇಕಾದ್ದು ಇಲ್ಲಿ ನಿಮ್ಗೆ ಈ ರಸ್ತೆ ಗುಂಟ ಏನು ಮಾರ್ಕೆಟ್ ಅಂತಂದ್ರೆ ಕೇವಲ ಇಲ್ಲಿ ನಾನು ನಿಂತಿರೋದಷ್ಟೇ ಮಾರ್ಕೆಟ್ ಅಲ್ಲ, ಅಲ್ಲಿ ನೀವೇನು ಟೌನ್ ಹಾಲ್ ಇದೆಯಲ್ಲ, ಟೌನ್ ಹಾಲ್ SP ರಸ್ತೆಯಿಂದ ಹಿಡಿದು ನಿಧಾನಕ್ಕೆ ಇದು ಕೆಂಪೇಗೌಡರು ಹೇಗೆ ಇದು ಮಾರುಕಟ್ಟೆಗೆ ಇದು ಮಾಡಿದ್ರು ಅಂತ ಇಲ್ಲಿ ನೋಡಿ. ಆ ಬಳೆಪೇಟೆ ಇದೆ, ತಿಗಳರಪೇಟೆ ಇದೆ, ಕಾಟನ್ ಪೇಟೆ ಇದೆ, ಅಕ್ಕಿಪೇಟೆ ಇದೆ, ಈ ರೀತಿ ಎಲ್ಲ ಮಾರುಕಟ್ಟೆ ಇದೆ, ನೇಕಾರಪೇಟೆ ಇದೆ. ಈ ಥರ ಎಲ್ಲ ಪೇಟೆಗಳು ಒಂದಾಗಿರುವಂಥ ಜಾಗ ಇದು. ಇದು ಸುತ್ತಮುತ್ತ ಇದ್ದರೆ ಇಲ್ಲಿ ಬಸವನಗುಡಿಗೆಲ್ಲ ಹೋದರೆ ಅಲ್ಲೆಲ್ಲ ಇರೋದು ನಿಮಗೆ ಬಸವನಗುಡಿ ಕಡಲೆ ಪರಿಸೆ ಇದೆಯಲ್ಲ, ಅಲ್ಲಿ ರೈತರು ಕಡಲೆಕಾಯಿಯನ್ನು ಬೆಳೀತಾಯಿದ್ರು, ಅದರ ನೆನಪಿಗಾಗಿ ಅದು ಕಡಲೆ ಪರಿಸೆ ಹಬ್ಬ ಶುರುವಾಗಿರುವಂಥದ್ದು. ಈ ಥರ ಈ ಪೇಟೆಗಳೆಲ್ಲ ಇರೋದ್ರಿಂದ ಇಲ್ಲಿ ಒಂದು ಹಾಗೆ ನಿಧಾನಕ್ಕೆ ಒಂದು ಮಾರುಕಟ್ಟೆಯನ್ನು ನಿರ್ಮಾಣ ಮಾಡಬೇಕು ಅಂತ ಮೈಸೂರು ಚಾಮರಾಜ ಒಡೆಯರು ಆಗಿನ ಕಾಲದ ದಿವಾನರು ಸೇರಿಕೊಂಡು ಇಲ್ಲಿ ಒಂದು ದೊಡ್ಡ ಮಾರುಕಟ್ಟೆ, ಬೃಹತ್ತಾದ ಮಾರುಕಟ್ಟೆಯನ್ನು ಶುರು ಮಾಡ್ತಾರೆ. ಅದಾದ ಮೇಲೆ ಫಸ್ಟಿಗೆ ನಿಮಗೆ ವಿದ್ಯುತ್ ದೀಪ ಅಂತ ಬಂದಿರೋದು, ಬೀದಿ ವಿದ್ಯುತ್ ದೀಪ ಅಂತ ಬಂದಿರೋದು ಇಡೀ ದೇಶದಲ್ಲಿ, ಇಡೀ ಏಷ್ಯಾ ಖಂಡದಲ್ಲಿ ಇಲ್ಲಿ ನಾವೇನು ನಿಂತ್ಕೊಂಡಿದ್ದೀವಲ್ಲ ಜಾಗ, ಅದೇ ಜಾಗದಲ್ಲಿ ಗೆಳೆಯರೆ.
ವೀಕ್ಷಕರೇ, ಈಗ ನಾವು ಸಿಟಿ ಮಾರ್ಕೆಟ್ನ ಒಂದು ಅಂಗಡಿಯಲ್ಲಿದ್ದೀವಿ. ಶ್ರೀನಿವಾಸರಂತ ಅವ್ರದ್ದು ಅಂಗಡಿ 1945ರಿಂದ ಏನು ಸ್ವತಂತ್ರ ಪೂರ್ವದಲ್ಲಿ 3 ವರ್ಷ ಮೊದಲೇ ಇತ್ತು ಅಂತ ಹೇಳ್ಬೋದು. ಅಂಥ ಅಂಗಡಿಯಲ್ಲಿದ್ದೀವಿ. ಬನ್ನಿ, ಅವರ ಈ ವ್ಯಾಪಾರದ ಅನುಭವವನ್ನು, ಸುದೀರ್ಘವಾದ ವ್ಯಾಪಾರದ ಅನುಭವವನ್ನು ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ ಸ್ವಾಮಿ.
ಹಾಂ,
ಇದು ನಮ್ಮ ತಂದೆಯವ್ರ ಕಾಲದಿಂದ ಬಂದಂಥ ಒಂದು ಇದು ಅಂಗಡಿ. ನಮ್ಮ ತಂದೆಯವ್ರ ನಿಧನ ಅಂತ ನಾವು ನಡೆಸ್ತಾ ಇದ್ದೀವಿ.
ಈಗ ನೀವು 1945 ಯಾವ ವ್ಯಾಪಾರ ಮಾಡ್ತಾ ಇರೋದಿಲ್ಲಿ?
ನಾವು ಇಲ್ಲಿ ಚಾಪೆ, ಪರಕೆ, ಮ್ಯಾಟು ಇದೇ ವ್ಯಾಪಾರನ ಮಾಡ್ತಾ ಇದ್ದೀವಿ ಆವಾಗಲಿಂದ.
ಮೊದಲಿಂದ ಅವಾಗಲಿಂದ ಅದು ಅಂಗಡಿದು ಕಟ್ಟಡ ಹೆಂಗೆ ಐತಾ?
ಸೇಮ್. ಇದು 100 ವರ್ಷ ಹಳೆ ಕಟ್ಟಡ.
ಅವಾಗ ಎಷ್ಟು ಬಾಡಿಗೆ ಇತ್ತಿದ್ದು
ಆವಾಗಿನ ಬಾಡಿಗೆ ಇರೋದು 60 ರೂಪಾಯಿ.
ಅವಾಗ? ಈಗ ಎಷ್ಟಾಗಿದೆ?
ಇವಾಗ 2000, ಇವಾಗ ಜಾಸ್ತಿ 2000 ಚಿಲ್ಲರೆ ಇದೆ.
2000. BBMP ಕಟ್ಟೋದು ನೀವು?
BBMP ಇದು ಅಂಥ ಸೌಲಭ್ಯ ಮೊದಲಾದರೂ ಇದು ಅವರು ಬಾಡಿಗೆ ಲೆಕ್ಕಕ್ಕೆ ಅಂತ ತಗೊಳ್ತಾ ಇರಲಿಲ್ಲ.
ಅವ್ರು ಏನು ಸೌಲಭ್ಯ ಕೊಡ್ತಾರೆ ಮತ್ತೆ ನಿಮಗೆ? ಹ್ಞೂ,
ಇದು ಮಹಾರಾಜರು ಕಟ್ಟಿಸಿದ ಕಟ್ಟಿರೋ ಮಾರ್ಕೆಟು.
ಹೌದು, ಕೃಷ್ಣರಾಜ ಒಡೆಯರ್ ಕೃಷಿ
ಅದು ಅವರು ವರ್ಷಕ್ಕೊಮ್ಮೆ ಸುಣ್ಣ ಬಣ್ಣ ಬಳಿದು ಅದನ್ನು ಇದು ಮಾಡೋ ಮೈಂಟೆನೆನ್ಸ್ಗೋಸ್ಕರ ಸದುಪಯೋಗಿಸ್ಕೊಡೋದು.
ಮೇಂಟೆನೆನ್ಸ್ಗೋಸ್ಕರ.
ಇವಾಗ ಇವರು ತೆರಿಗೆ ಅಂತ ತಗೊಳ್ತಾ ಇದ್ದಾರೆ, ಲೈಸೆನ್ಸ್ ಫೀಸ್ ಅಂತ.
ಹಾಂ ಹಾಂ,
ಅಂದರೆ ವರ್ಷ ವರ್ಷಕ್ಕೆ 5% ಇವಾಗ ಜಾಸ್ತಿ ಆಯ್ತಾ ಇದೆ.
ಹೌದಲ್ಲ?
ಜಾಸ್ತಿ ಆಯ್ತಾ ಇದೆ. ಇದು ಬೀದಿ ಬರೀ ವ್ಯಾಪಾರಿಗಳಿಗೆ ಅನುಕೂಲ
ಮತ್ತೆ ಮಹಾರಾಜರು ಎಕ್ಸ್ಟ್ರಾ ತೊಗೊಳ್ತಾ ಇರಲಿಲ್ಲ, ಸುಮ್ಮನೆ ಖರ್ಚಿಗೆ ಎಷ್ಟು ಅದ್ರದ್ದು ಮೇಂಟೆನೆನ್ಸ್ ಖರ್ಚು, ಬಣ್ಣ ಗಿಣ್ಣ ಹಚ್ಚಕ್ಕೆ ಅಷ್ಟೇ.
ಅದರ ಮೈಂಟೆನೆನ್ಸ್ ಸುಣ್ಣ ಬಣ್ಣ ವರ್ಷಕ್ಕೊಮ್ಮೆ ವಸ್ತು ಇಲ್ಲಿ ವಸ್ತು ಪ್ರದರ್ಶನ ಎಕ್ಸಿಬಿಷನ್ ಮಾಡ್ತಾಯಿದ್ರು.
ಹಾಂ, ಅಂದ್ರೆ 60 ರೂಪಾಯಿಗಿಂತ ಇನ್ನೂ ಕಡಿಮೆ ಇರ್ಬೇಕು ಅವಾಗ ನಿಮ್ಮ ತಂದೆಯವ್ರ ಕಾಲದಲ್ಲಿ.
ಇವಾಗ ಆವಾಗ ಎಕ್ಸಿಬಿಷನ್ ಮಾಡ್ತಾಯಿದ್ರು. ಇವಾಗ ಎಕ್ಸಿಬಿಷನ್ನು ಯಾವುದೂ ಇಲ್ಲ. ಇವಾಗ ಮಾರ್ಕೆಟ್ ಅನ್ನೋ ಒಂದು ಇವಾಗ ಕೊಂಪೆ ಆಗಿದೆ,
ಅದು ಬೀದಿ ವ್ಯಾಪಾರಗಳ ನಡುವೆ ಜಾಸ್ತಿ ವ್ಯಾಪಾರ ಕೊಂಪೆ ಆಗಿಬಿಟ್ಟಿದೆ ಅಂತ.
ಜಾಸ್ತಿ ಕೊಂಪೆ ಆಗಿದೆ, ಡಲ್ ಆಗಿದೆ.
ವ್ಯಾಪಾರ ನಿಮ್ದು ಸ್ವಲ್ಪ ಡಲ್ ಆಗಿದೆ. ಹಾಂ, ಇದು ಮತ್ತೆಲ್ಲ ತರಕಾರಿ ಇಟ್ಕೊಂಡು ನಿಮ್ದೇನ ಅದು?
ಹೌದು, ನಾವೇನೇ ಇಲ್ಲಿ ನಮ್ಮ ಇದನ್ನು ಇದಕ್ಕೋಸ್ಕರ ಮೈಂಟೆನೆನ್ಸ್ಗೋಸ್ಕರ ಅಲ್ಲಿ ನಾವು
ಹಾಂ, ಇದು ವ್ಯಾಪಾರ ಕಡಿಮೆ ಇರೋದ್ರಿಂದ ಅದು ವ್ಯಾಪಾರ ಜೊತೆಗೆ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
ಹಾಂ, ಅದು ವ್ಯಾಪಾರ ಚೆನ್ನಾಗಿ ಆಗ್ತಿದೆ.
ಅದೇನೋ ದಿನ ಬಳಕೆ ವಸ್ತು ಆಗಿರೋದ್ರಿಂದ ನಡೀತಾ ಇದೆ.
ಮೊದಲೆಲ್ಲ ಹೇಗಿತ್ತು? ಅದು ಈಗ 40-50 ವರ್ಷದ ಮುಂಚೆ ಎಲ್ಲ ಜನಸಂದಣಿ, ಜನ
ಅಲ್ಲಿನ ವ್ಯಾಪಾರ ಜನಸಂಖ್ಯೆ ಎಲ್ಲ ವಸ್ತುಗಳನ್ನು ಖರೀದಿ ಮಾಡಲು ಮಾರುಕಟ್ಟೆಗೆ ಇದೇ ಒಂದು ಮಾರುಕಟ್ಟೆಗೆ ಬರಬೇಕಾಯಿತು. ಎಲ್ಲ ಹೋಲ್ಸೇಲ್ ಎಲ್ಲ ಮಾರುಕಟ್ಟೆ ಎಲ್ಲಿ ಇದು ಇರಬೇಕಾಯಿತು.
ಬೆಂಗಳೂರು, ಇಡೀ ಬೆಂಗಳೂರು ಜನ ಇಲ್ಲಿ ಬರ್ಬೇಕು, ಇಲ್ಲೇ ಬರ್ತಿದ್ರು.
ಇವಾಗ ಅದಿಲ್ಲ, ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿರೋದ್ರಿಂದ ಮಾರ್ಕೆಟ್ ಆಗಿರೋದ್ರಿಂದ ಇಲ್ಲಿ ಸಂಪೂರ್ಣ ಇದಾಗಿದೆ.
ಹಾಂ, ಅಲ್ಲಲ್ಲೇ ಮಾರ್ಕೆಟ್ ಆಗುತ್ತೆ.
ಸರ್, ನಿಮ್ಮ ಹೆಸರು?
ರವಿ.
ರವಿ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ರು ವ್ಯಾಪಾರ?
ಒಂದು 25 ವರ್ಷ.
ಏನು ವ್ಯಾಪಾರ ಮಾಡ್ತಾರೆ ಸರ್ ನೀವು? ಇಲ್ಲ ಬಾಕ್ಸ್ ಎಲ್ಲ ಇಟ್ಕೊಂಡಿದ್ದೆ ಆ ಕಡೆ ಈ ಕಡೆ.
ಚಿತ್ರಾನ್ನ, ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತ್.
ಹೌದಾ? ಎಷ್ಟು ವ್ಯಾಪಾರ ಬೆಳಗ್ಗೆ ಎಷ್ಟೊತ್ತಿಗೆ ಶುರು ಮಾಡ್ತೀರಿ?
ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀರಿ.
4 ಗಂಟೆಗೆ. ಇದೆಲ್ಲ ಮನೆಯಲ್ಲೇ ಮಾಡ್ಕೊಂಬರೋದು?
ಮನೇಲಿ ಮಾಡ್ಕೊಬರೋದು.
ಹಾಂ. ಮತ್ತೆ ಎಷ್ಟೊತ್ತರ ವ್ಯಾಪಾರ ಮಾಡ್ತೀರಿ?
ಒಂದು 10:30 11 ಗಂಟೆ.
10:30 11 ಗಂಟೆ. ಆಮೇಲೆ ರಾತ್ರಿ ಸಂಜೆ ಬಂದು ಸಾಯಂಕಾಲ?
ಮಧ್ಯಾಹ್ನ.
ಮಧ್ಯಾಹ್ನ ಎಷ್ಟಿಂದ?
ಅನ್ನ ಸಾಂಬಾರು ಒಂದು 12:30ರಿಂದ 3:30.
ಹಾಂ, ಮುದ್ದೆ ಏನಿಲ್ಲ?
ಮುದ್ದೆ ಅನ್ನ ಸಾಂಬಾರು, ರಸಮ್ಮು ಸಾಂಬಾರು ಎಲ್ಲ ಕೊಡ್ತೀವಿ ಮಧ್ಯಾಹ್ನ.
ಓಕೆ ಓಕೆ. ನೀವು ಕೊಡಿ ಸರ್.
ನಮಸ್ಕಾರ ಕಿರಿಕಿಯ ಹೇಳಿ ಕೃಷ್ಣಮೂರ್ತಿ ಅಂತ.
ನಮಸ್ಕಾರ. ನೀವು ಮಾತಾಡ್ತೀರಾ ಸರ್? ಹಾಂ
ಯಪ್ಪ ತುಂಬ ಒಳ್ಳೆ ಮನುಷ್ಯ, ಕೊನೆಗಾಲದಲ್ಲಿ ತುಂಬ ಚೆನ್ನಾಗಿರ್ತಾರೆ.
ಹಾಂ.
ಇಷ್ಟು ರೇಟ್ಗೆ ಯಾರೂ ಕೊಡಲ್ಲ.
ಎಷ್ಟು ಎಲ್ಲ ಏನು ರೇಟ್ ನಿಮ್ಮದು?
ಹಾಫ್ ರೈಸು 20, ಫುಲ್ ರೈಸು 30. ಮುದ್ದೆ ಹಾಂ.
30 ರೂಪಾಯಿ ಹೊಟ್ಟೆ ತುಂಬ ಇದು ರೈಸು.
ಹೊಟ್ಟೆ ಬೀಳ್ತಾರೆ.
ಓ, ಅಡ್ಡಿ ಇಲ್ಲ. ಯಾವ ಎಲ್ಲಿ ಮನೆಯಲ್ಲಿ ಮಾಡಿದ್ದೀರಾ?
ಚಾಮರಾಜಪೇಟೆ.
ದಿನಕ್ಕೆ ಎಷ್ಟು ದುಡಿತೀರಾ?
ಬಿಸಿಲಿಗೆ ಒಂದು 500 600.
ಏ, ಕಡಿಮೆ ಆಯ್ತಲ್ಲ ಸುಳ್ಳು.
ಅಷ್ಟೇ ಎಲ್ಲ ಎಲ್ಲ ರೇಟೆಲ್ಲ, ಅಕ್ಕಿ ರೇಟೆಲ್ಲ ಜಾಸ್ತಿ ಅಲ್ವಾ? ಅಕ್ಕಿ ರೇಟು, ಬೇಳೆ, ಎಣ್ಣೆ ಎಲ್ಲ ಜಾಸ್ತಿ ಅಲ್ವಾ?
ಹಾಂ ಹಾಂ. ಎಷ್ಟು ಮನೆಯವರೆಲ್ಲ ಕೆಲಸ ಮಾಡೋದಾ ಇದಕ್ಕೂ?
ಹಾಂ, ನಾವು ನಮ್ಮ ಮಿಸ್ಸಸ್ ಎಲ್ಲ ಕೆಲಸ ಮಾಡ್ತೀವಿ.
ಎಲ್ಲ ಅವ್ರು ಮನೆಯಲ್ಲಿ ಅಡುಗೆ ಮಾಡ್ತಾರೆ, ನೀವು ವ್ಯಾಪಾರ ಮಾಡ್ತೀರಿ. ಹೇಗೆ ಕಸ್ಟಮರ್ಸು ಮಾರ್ಕೆಟ್ ಎಲ್ಲ ಹೇಗೆ ಅನಿಸುತ್ತೆ ನಿಮಗೆ ಇಲ್ಲಿ?
ಕಸ್ಟಮರ್ ಎಲ್ಲ ಕಮ್ಮಿ ಅಂತ ಎಲ್ಲ ಬರ್ತಾರೆ, ತಗೋತಾರೆ, ಫೀಸ್ ಹೊಡಿತಾರೆ.
ಒಂದು 2 ತಾಸಲ್ಲಿ ಖಾಲಿ ಆಗಿಬಿಡುತ್ತೆ ಎಲ್ಲ.
ಹಾಂ, 2 ತಾಸು.
ಹಾಂ, ಫ್ರೆಶ್ ಇನ್ನು ತಾಜಾ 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 ಇರೋಕ್ಕೆಲ್ಲ ಎಲ್ಲ ಖಾಲಿ ಮಾಡಿ.
ಖಾಲಿ ಆಗೋಯ್ತದು.
ಹಾಂ ಹಾಂ, ಅಡ್ಡಿಲ್ಲ. ಸರ್, ನೀವೇನು ದಿನ ಊಟ ಇವ್ರ ಹತ್ರ ತಗೊಳ್ತೀರಾ?
ನಾನು ಬೆಳಿಗ್ಗೆ ಹೊತ್ತು ನಾಷ್ಟ ಇಲ್ಲೇ ತೊಗೊತೀನಿ.
ಹಾಂ ಹಾಂ.
ತುಂಬ ಒಳ್ಳೆ ಮನುಷ್ಯ.
ರುಚಿ ಅಡುಗೆ ಹೇಗಿರುತ್ತೆ?
ಕೊನೆಗಾಲ ತುಂಬ ತುಂಬ ಚೆನ್ನಾಗಿರುತ್ತೆ. ಮಿಕ್ಕಿದ್ರೆ ಅನಾಥಾಶ್ರಮಕ್ಕೆ ಕೊಟ್ಬಿಟ್ಟ ಚಾಮರಾಜಪೇಟೆಯಲ್ಲಿ.
ಹೌದಾ? ಎಲ್ಲಿ ಅನಾಥ? ಹಾಂ ಹಾಂ.
ಮಿಕ್ಕಿದ್ರೆ
ಮಿಕ್ಕಿದ್ರೆ ಉಳಿದ್ರೆ
ಮಿಕ್ಕಿದ್ರೆ ಹಂಗೆ ತಗೊಂಡೋಗಿ.
ಹಂಗೆ ತಗೊಂಡೋಗಿ ಅನಾಥ
ನೀವೆಲ್ಲ ಇಲ್ಲೇ ತಗೊಳ್ತೀರಾ ನೀವು?
ನಾವು ಇಲ್ಲೇ ತಗೊಳೋದು, ಯಾಕಂದ್ರೆ ಇವ್ರು ನಮ್ಮ ಮಾವ, ನಮ್ಮ ಅಕ್ಕನ ಗಂಡ.
ಹಾಂ, ಹೌದಾ? ಹಾಂ,
ಹೇಳು ಮಾಮ.
ಹೇಳು, ಚಿಕ್ಕ ವಯಸ್ಸು, ಹೆಂಡ್ತಿಗೆ ಎಷ್ಟಿರ್ಬೇಕು? 80 ಇರುತ್ತಾ?
ತಮಾಷೆ ಮಾಡಿಸಿ.
ಗೊತ್ತಾ, ನಾವೆಲ್ಲ ಅಷ್ಟೇ. ಅದು ಯಾಕೆ ಈ ಕಾಸಿಲ್ಲ ಅಂದ್ರೂ ಹಂಗೆ ಕೊಟ್ಟಾಯ್ತು
ಹಾಂ, ಅದೇ ನೀವು ಕಾಸಿಲ್ಲ ಅಂದ್ರೆ ಕೊಟ್ಬಿಡಿ.
ಕೊಡ್ತಾರೆ. ನಾವು ಅವ್ರನ್ನ ಉಳಿಸ್ಕೋಬೇಕಷ್ಟೇ. ಎಷ್ಟೋ ಜನ ಅವ್ರನ್ನ ಉಳಿಸ್ಕೊಳ್ಳಲ್ಲ.
ಹಾಂ ಹೌದು, ನನಗೆ ಉಳಿಸ್ಕೊಂಬಿಡಿ.
ಎಲ್ಲ ಅದು ನಮ್ಮ ನಮ್ಮ ಇದು ಪರಿಸರದಲ್ಲಿ ಯಾರೂ ಮಾಡಲ್ಲ.
ಹ್ಞೂ,
ಅವನೇನೇ ಬರೀ ನಾವು ಬಯಸ್ಕೊಂಡು ಹೋಗ್ತೀವಿ.
ಆಯ್ತು, thank you sir. ನಮಸ್ಕಾರ ಸರ್.
ಸುಮಾರು ನಮಸ್ತೆ. ಸುಮಾರು ನಾನು ಈ ವ್ಯಾಪಾರ ಮಾಡಿ 45 ವರ್ಷದಿಂದ ಮಾಡ್ತಾಯಿದ್ದೀನಿ.
ಎಲ್ಲಿ ಮಾಡ್ತಾಯಿದ್ದೀರಿ?
ಇದೇ KR ಮಾರ್ಕೆಟ್ನಲ್ಲೇ ಮಾಡ್ತಾಯಿದ್ದೀನಿ.
ಹೌದಾ?
4 ಆಣಿ ನಾನು ಟೀ ವ್ಯಾಪಾರ ಶುರು ಮಾಡಿದಾಗ 4 ಆಣಿಯಿಂದ ನಾನು ಇದನ್ನು ವ್ಯಾಪಾರ ಮಾಡ್ತಾಯಿದ್ದೀನಿ.
ನಾಲ್ಕಾಣೆ 25 ಪೈಸೆಯಿಂದ ವ್ಯಾಪಾರ. ಹೌದು.
ಇದಲ್ಲೇ ನಾನು ಮನೆ ಜೀವನ, ಮನೆ ಬಾಡಿಗೆ, ಮಕ್ಕಳು ಎಲ್ಲ ಓದಿಸಿ ಇದನ್ನೇ ನಾನು ಇದುವರೆಗೂ ಇದನ್ನೇ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ. ಹೌದಾ? ಅಂದರೆ ಈ ಟೀಯನ್ನು ಇಲ್ಲಿ ಮಾರಾಟ ಮಾಡಿ ಮಕ್ಕಳು ಓದಿಸಿದ್ದಾರೆ, ಮನೆ ಜೀವನ, ಮನೆ ಬಾಡಿಗೆ, ಮನೆಯಲ್ಲಿರೋದು.
ಮನೆ ಇಲ್ಲಿ ವಿನಾಯಕ ಟಾಕೀಸು,
ಹಾಂ ಹಾಂ
ಗಾರ್ಡನ್ ಅಂತ ಅಲ್ಲಿ ಇರೋದು ಮನೆ.
ಹಾಂ, ಅಲ್ಲಿ ಓಕೆ ಓಕೆ.
ಹ್ಞೂ, ಬಾಡಿಗೆ ಮನೆ.
ಟೀ ಎಷ್ಟು ಟೀ ಮಾರ್ತೀರಿ?
ಇವಾಗ 5 ರೂಪಾಯಿ ಒಂದು ಟೀ.
5 ರೂಪಾಯಿ.
ಹೌದು.
ಎಲ್ಲ ಕಡೆ 10-15 ರೂಪಾಯಿ ಇದೆ.
ಇಲ್ಲ, ಈ ಮಾರ್ಕೆಟ್ನಲ್ಲಿ 5 ರೂಪಾಯಿನಲ್ಲಿ.
ನೀವು ಎಲ್ಲ ಇಲ್ಲಿ ಅಂದರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬಡ ವ್ಯಾಪಾರಸ್ಥರು ಅನುಕೂಲ ಆಗಲಿ ಅಂತ 5 ರೂಪಾಯಿ.
ಹೌದು ಹೌದು. ಹ್ಞೂ, 5 ರೂಪಾಯಿಗೆ ವ್ಯಾಪಾರ ಮಾಡ್ತಾಯಿದ್ದೀನಿ.
ಟೀ ಮತ್ತೆ ಏನು ಟೀ ಒಂದೇ?
ಟೀ ಒಂದೇ, ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಎಷ್ಟೊತ್ತಿಂದ ಎಷ್ಟೊತ್ತಿನ ಮಾರ್ತೀರಿ?
ನಾನು 45 ವರ್ಷದಿಂದ ಮಾಡ್ತಾಯಿದ್ದೀನಿ.
ಅಲ್ಲ, ಟೈಮಿಂಗು ಬೆಳಗ್ಗೆಯಿಂದ?
ಬೆಳಗ್ಗೆ 8 ಗಂಟೆ ಬರ್ತೀನಿ, 1 ಗಂಟೆ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗ್ಬಿಟ್ಟು ಮತ್ತೆ 4 ಗಂಟೆಗೆ ಬಂದು 8 ಗಂಟೆ 8 ಗಂಟೆ ತನಕ ವ್ಯಾಪಾರ ಮಾಡ್ತೀನಿ.
ಹಾಂ ಹಾಂ, ಮತ್ತೆ ಫ್ರೆಶ್ ಟೀ ಮಾಡ್ಕೊಂಬಂದು ರಾತ್ರಿ ಎಷ್ಟು ವ್ಯಾಪಾರ ಎಷ್ಟಾಗುತ್ತೆ ದಿನಕ್ಕೆ ಅಂದಾಜು?
ಸುಮಾರು ಒಂದು 6-7 ಲೀಟ್ರು ಮಾಡ್ತೀನಿ.
6, 7, 6, 7 ಪಾಸ್ಗೂ ಹೋಗುತ್ತೆ.
ಪ್ಲಸ್
ವಾ, ಅಡ್ಡಿಲ್ಲ. ಎಷ್ಟು ದುಡಿತೀರಿ ದಿನಕ್ಕೆ?
ದಿವಸಕ್ಕೆ ಒಂದು 500 ರೂಪಾಯಿ 600 ರೂಪಾಯಿ ದುಡ್ಡು.
500, 600. ಮೊದಲೆಲ್ಲ ಎಷ್ಟು ದುಡಿತಿದ್ರಿ?
ಮೊದಲು ಜಾಸ್ತಿ ದುಡಿತಾ ಇದ್ವಿ, ಇವಾಗ ಟೀನವ್ರು ಜಾಸ್ತಿ ಆಗ್ಬಿಟ್ರು, ವ್ಯಾಪಾರದವ್ರು ಜಾಸ್ತಿ ಆಗ್ಬಿಟ್ರು.
ಹಾಂ, ಈ ಥರ ವ್ಯಾಪಾರ ಮಾಡೋದು ಜಾಸ್ತಿ. ಹಾಂ ಹಾಂ ಹಾಂ,
ಮೊದಲೆಲ್ಲ ಭಾಳ ಕಮ್ಮಿ ಇತ್ತು. ಆವಾಗ 800, 900, 1000 ರೂಪಾಯಿನೂ ಸಂಪಾದನೆ ಮಾಡ್ತಾಯಿದ್ವಿ.
ನೀವು ನಡ್ಕೊಂಡೇ ಮಾಡ್ತೀರ?
ಹ್ಞೂ, ನಡ್ಕಡೆ ವ್ಯಾಪಾರ ಮಾಡ್ತಾಯಿದ್ವಿ.
ನಡ್ಕೊಂಡೆ ವ್ಯಾಪಾರ ಮಾಡ್ತೀರ, ಆರಾಮಾಗಿದ್ದೆ ಒಟ್ಟಿನಲ್ಲಿ, ಖುಷಿಯಾಗಿ.
ಹೌದು, ಹಾಂ, ಆರಾಮಾಗಿದೆ.
ನೋಡಿ, ಇದೇನು ಗಡಿಯಾರ ಕಾಣ್ತಿದೆಯಲ್ಲ, ಇದು 1925ರಲ್ಲಿ ಕೃಷ್ಣರಾಜ ಒಡೆಯರ್ ಏನು ಮಾರ್ಕೆಟ್ ಶುರು ಮಾಡಿದ್ರಲ್ಲ, ಅವಾಗಲೇ ಹಾಕ್ಸಿರುವಂಥದ್ದು. ಅಂದರೆ ಅವಾಗ ಎಲ್ಲ ವ್ಯಾಪಾರಸ್ಥರ ಕೈಯಲ್ಲಿ ವಾಚ್ಗಳು, ಗಡಿಯಾರ ಇರಲಿಲ್ಲ. ಇದು ನೋಡಿಕೊಂಡೆ ಎಲ್ಲ ವ್ಯಾಪಾರ ವಹಿವಾಟನ್ನು ಅವರು ಶುರು ಮಾಡ್ತಿದ್ರು. ಆದರೆ ಈಗಿನ BBMP ಅಧಿಕಾರಿಗಳು ಅಟ್ಲೀಸ್ಟ್ ಅದನ್ನ ರಿಪೇರಿ ಮಾಡ್ಸೋಕ್ಕೆ ಸಹಿತ ಆಗಿಲ್ಲ, ಹಂಗೆ ಅದು ಬಂದು ನಿಂತುಬಿಟ್ಟಿದೆ. ಪ್ರಿಯ ವೀಕ್ಷಕರು, ಇದೇನು ಬಿಲ್ಡಿಂಗ್ ನೋಡ್ತಾ ಇದ್ರಲ್ಲ, ಈ ಬಿಲ್ಡಿಂಗು 1925ರಲ್ಲಿ ಕೃಷ್ಣರಾಜ ಒಡೆಯರು ಕಟ್ಟಿರುವಂಥ ಬಿಲ್ಡಿಂಗು. ಅದಕ್ಕೆ KR market ಅಂತ ಬಂದಿರೋದು. ಭಾಳಷ್ಟು ಜನ ನಾವು KR market ಅಂತ ಬಸ್ಸಲ್ಲಿ ಎಲ್ಲ ಕಡೆ ಓಡಾಡ್ತೀವಿ, ಬಟ್ ಅದರದ್ದು ಇತಿಹಾಸ, ಅದರ ಪೂರ್ತಿ ಹೆಸರೇ ನಮಗೆ ಗೊತ್ತಿರಲ್ಲ. ಬಟ್ ಅದರಲ್ಲಿ ನಾವು ಅದರಿಂದನೇ ಬದುಕನ್ನು ನಡೀತಾ ಇದ್ದೀವಿ. ಇಲ್ಲಿ 1925ರಲ್ಲಿ ಕಟ್ಟಿರುವಂಥದ್ದು. ಇದರ ಹಿಂದೆ ಒಂದು ದೊಡ್ಡ ಬೃಹತ್ತಾದ ಮಾರ್ಕೆಟ್ ಇದೆ. ಅದು ಸ್ವತಂತ್ರ ಭಾರತದ ನಂತರ ಅಂದರೆ 1990ರಲ್ಲಿ BBMP ಅವರು ಕಟ್ಟಿರೋದು ಇದರ ಹಿಂದೆ ಇದೆ. ಅಲ್ಲಿ ತುಂಬ ಇದು ರಾಡೆ ಆಗ್ತಿತ್ತು, ಭಾಳಷ್ಟು ಜನ ಜನಸಂದಣಿ ಆಗ್ತಿತ್ತು. ಇದು ಏಷ್ಯಾ ಖಂಡದಲ್ಲೇ ನಂಬರ್ 1 ಮಾರುಕಟ್ಟೆ ಅಂತ ಅನಿಸ್ಕೊಂಡಿರುವಂಥದ್ದು. ಅಂದರೆ ಅತಿ ಹೆಚ್ಚು ಜನಸಾಂದ್ರತೆ ಇರುವ ಮಾರುಕಟ್ಟೆ. ನಮಗೆ ನಾವು ಒಟ್ಟು ಈಗ ಭಾರತದಲ್ಲಿ ಏನು ಅತಿ ದೊಡ್ಡ ನಗರಗಳು ಅಂತ ಕನಸ್ಕೋತೀವಲ್ಲ, ಒಂದು ದೆಹಲಿ ಇರ್ಬೋದು, ಮೊದಲನೇದಿರೋದು ಮುಂಬೈ, ಎರಡನೇದು ದೆಹಲಿ, ಅದರ ನಂತರ ಬರೋದೇ ಅತಿ ದೊಡ್ಡ ನಗರ ಅಂದರೆ ಬೆಂಗಳೂರು. ಬೆಂಗಳೂರಲ್ಲಿ ಅತಿ ಮುಖ್ಯವಾದ ಜಾಗಗಳು ಅಂತಂದರೆ ಮತ್ತು ಬೆಂಗಳೂರು ಹುಟ್ಟಿರುವ ಜಾಗಗಳು ಅಂತಂದರೆ ಒಂದು KR market, ಇನ್ನೊಂದು ಮೆಜೆಸ್ಟಿಕ್ಕು. ಅತಿ ಸುಮಾರು 1 ಲಕ್ಷದಷ್ಟು ಜನರು, 1 ಲಕ್ಷದಷ್ಟು ಜನರಿಗೆ ಇದು ಬದುಕು ಕೊಟ್ಟಿರುವಂಥದ್ದು ಅಂತ BBMP ಅಂತ ಹೇಳ್ತಾರೆ. ಇದು ಒಂಥರ ಈ ಮಾರ್ಕೆಟ್ ಇದೆಯಲ್ಲ, ಇದು ನಿದ್ರಿಸಿದ ಮಾರ್ಕೆಟ್, ಇದಕ್ಕೆ ನಿದ್ರೆನೇ ಇಲ್ಲ. ನೀವು ರಾತ್ರಿ ಹೊತ್ತು ಬಂದರೂ ಕೂಡ ಇಲ್ಲಿ ಅಜ್ಜಂದ್ರು ತಾಯಂದ್ರು ಎಲ್ಲ ನೋಡಿ ತರಕಾರಿ ಮಾರಾಟ ಮಾಡ್ತಾರೆ, ಹೂ ಮಾರಾಟ ಮಾಡ್ತಾರೆ, ಹಣ್ಣುಗಳು ಮಾರಾಟ ಮಾಡ್ತಾ ಇರ್ತಾರೆ. ಅವರೆಲ್ಲ ಏನಂದರೆ ಆಲ್ಮೋಸ್ಟ್ ಇಲ್ಲಿ ಬೀದಿ ದೀಪದ ಕೆಳಗೆ ಇಲ್ಲೇ ಮಲ್ಕೋತಾರೆ, ಮತ್ತು ಶಿಫ್ಟ್ ವೈಸ್ ಅವ್ರ ಮಗಳು ಯಾರೋ ಬರ್ತಾರೆ, ಇಲ್ಲೇ ಬದುಕನ್ನು ಮಾಡ್ತಾರೆ, ಇಲ್ಲೇ ಇರ್ತಾರೆ. ಈ ರೀತಿ ಒಂದು ನಿದ್ರಿಸಿದ ನಗರ ಅಂತ ಹೇಳ್ಬೋದು. ನೀವು 12 ಗಂಟೆಗೆ ಬಂದರೂ ಕೂಡ ನೀವು ಇಲ್ಲಿ ತರಕಾರಿಯನ್ನು, ಹೂಗಳನ್ನೆಲ್ಲ ಖರೀದಿ ಮಾಡ್ಬೋದು. ಈ ಬಿಲ್ಡಿಂಗ್ ನಾವು ನೋಡ್ತಾ ಇದ್ದೀವಲ್ಲ, ಇಲ್ಲಿ ಜನಸಂದಣಿ, ಜನಸಾಂದ್ರತೆ, ಕಸ, ಮಳೆಗಾಲದಲ್ಲಿ ತುಂಬ ರೊಚ್ಚೆ ಅದನ್ನೆಲ್ಲ ನೋಡಿಕೊಂಡು BBMP ಅವರು 1990ರಲ್ಲಿ ಕಟ್ಟಿರುವಂಥ ಬಿಲ್ಡಿಂಗ್ ಇದು. ಅಂದರೆ ಇದಕ್ಕೂ ಕೂಡ ಹೆಚ್ಚು ಕಮ್ಮಿ ಒಂದು 30-33 ವರ್ಷ ಆಯುಷ್ಯ ಇರುವಂಥದ್ದು. ಇದು ಒಂದು ಕೆಳಗಡೆ ಮಹಡಿಯಲ್ಲಿ ವಾಹನಗಳು ನಿಲ್ಸೋಕ್ಕೆ ವ್ಯವಸ್ಥೆ ಇದೆ. ಮೇಲೆ ಹಣ್ಣು, ಕೆಳಗಡೆ ಅದರ ನಂತರ ಬರುವಂಥದ್ದು ಹೂವು, ಅದರ ಮೇಲೆ ಮಾರಾಟ ಮಾಡುವಂಥದ್ದು ತರಕಾರಿ ಮತ್ತು ದಿನಸಿ ವ್ಯಾಪಾರಗಳು. ಈ ಥರದೊಂದು ಬಹುಮಹಡಿ ಕಟ್ಟಡ. ಇಲ್ಲಿ ಪಕ್ಕದಲ್ಲೇ ನಿಮಗೆ ಚಿಕ್ಕಪೇಟೆ ಮೆಟ್ರೋ ಸಿಗುತ್ತೆ, ಈ ಕಡೆ ಹೋದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಇದು ಎಲ್ಲದಕ್ಕೂ ಅನುಕೂಲ ಇರೋದ್ರಿಂದ ಹೋಲ್ಸೇಲ್ ಯಾರೇ ವ್ಯಾಪಾರ ಮಾಡ್ಬೇಕಂದ್ರೆ ಇಲ್ಲಿಗೆ ಬರ್ತಾರೆ. ಈ ಕಟ್ಟಡದಲ್ಲಿ ಸುಮಾರು ನಿಮಗೆ ಒಂದು 20-30 ಸಾವಿರ ಜನ ಬದುಕನ್ನು ಕಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ದೊಡ್ಡ, ಇಡೀ ಬೆಂಗಳೂರಲ್ಲೇ ದೊಡ್ಡ ಮಾರುಕಟ್ಟೆ ಇದು. ಈ KR market ಕೇವಲ ವ್ಯಾಪಾರ ಕೇಂದ್ರ ಅಷ್ಟೇ ಅಂತಲ್ಲ, ಇದು ಜನಸಾಮಾನ್ಯರ ಬದುಕಿಗೆ ಒಂದು ಬದುಕು ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ, ಸೌಹಾರ್ದ ಸಾಮರಸ್ಯದ ಬದುಕಿಗೆ ಒಂದು ಸಾಕ್ಷಿ ಇದ್ದಂತೆ ಇಲ್ಲಿದೆ. ನೋಡಿ, ಒಂದೇ ಜಾಗದಲ್ಲಿ ಅಕ್ಕಪಕ್ಕದಲ್ಲೇ ಒಂದು ಕಡೆ ಮಸೀದಿ ಇದೆ. ಮಸೀದಿ ಮೇಲೆ ಅವರು ಹಸಿರು ಮತ್ತು ಕೇಸರಿ ಎರಡು ಧ್ವಜ ಹಾರಿಸಿದ್ದಾರೆ. ಆ ಕಡೆ ಇನ್ನೊಂದು ದೇವಸ್ಥಾನ ಇದೆ, ಹಿಂದೂ ಧರ್ಮದ ಸಂಪ್ರದಾಯದ ಒಂದು ದೇವಸ್ಥಾನ ಇದೆ. ಇದು ಈ ರೀತಿಯ ಒಂದು ಎರಡಕ್ಕೂ ಇಲ್ಲಿ ಭಕ್ತರು, ಅಂದರೆ ಇಲ್ಲಿ ವ್ಯಾಪಾರ ಮಾಡೋರು ಮುಸ್ಲಿಮರು ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಹಿಂದೂಗಳು ಇದ್ದಾರೆ. ಅವರವ್ರ ಧರ್ಮದ ದೇವಸ್ಥಾನಗಳು ಅವ್ರು ಇಲ್ಲೇ ಅಕ್ಕಪಕ್ಕ ನಡ್ಕೋತಾರೆ. ಯಾವುದೇ ರೀತಿ ಗಲಾಟೆ ಗಿಲಾಟೆ ಆ ಥರ ಆಗಲ್ಲ. ಇದು ಇಂಥ ಪಾಠಗಳನ್ನು ನಾವು ಜನರು ಕಲಿಬೇಕು.